ಎಲ್ರಿಗೂ ಕೂಡ ಹರೇ ಕೃಷ್ಣ ಅಂತ ಹೇಳ್ತಾ ಇವತ್ತಿನ ಎಮ್ ಎನ್ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಸುದೀಪ್, ಆ್ಯಕ್ಟರ್ ಸುದೀಪ್, ಕಿಚ್ಚ ಸುದೀಪ್ ಅವರು ಎಷ್ಟು ಸಿನಿಮಾಗಳನ್ನು ರಿಮೇಕ್ ಮಾಡಿ ಅದರಲ್ಲಿ ನಟಿಸಿದ್ದಾರೆ ಅಥವಾ ಯಾವೆಲ್ಲ ಸಿನಿಮಾಗಳನ್ನು ಇನ್ಸ್ಪೈರೇಷನ್ನಲ್ಲಿ ಮಾಡಿದ್ದಾರೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡುವ. ಇಲ್ಲಿ ಮೊದಲ ಸಿನಿಮಾ ಯಾವುದು ಅಂತ ಕೇಳಿದರೆ ಸೇತು. ಇದು ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ವಿಕ್ರಮ್ ಹಾಗೂ ಅಭಿತ್ರ ಅವರ ನಟನೆಯಲ್ಲಿ ಬಂದಂತಹ ಸಿನಿಮಾ. ಈ ಸಿನಿಮಾಗೆ National Award for the best Tamil feature movie ಅಂತ ಹೇಳುವಂಥ ಒಂದು ಅವಾರ್ಡ್ ಕೂಡ ಸಿಕ್ಕಿರುತ್ತದೆ. ಅದೇ ರೀತಿ ಎರಡು ಸಾವಿರದ ಒಂದರಲ್ಲಿ ಹುಚ್ಚ ಅಂತ ಹೇಳುವ ಟೈಟಲ್ನಲ್ಲಿ ಓಂ ಪ್ರಕಾಶ್ ರಾವ್ ಅವರ ಡೈರೆಕ್ಷನಲ್ಲಿ ಕನ್ನಡದಲ್ಲಿ ರಿಲೀಸ್ ಆದಂತಹ ಸಿನಿಮಾ. ಇದರಲ್ಲಿ ಒಂದು ಆಶ್ಚರ್ಯದ ಸಂಗತಿ ಏನು ಅಂತ ಕೇಳಿದರೆ, ಈ ಸಿನಿಮಾವನ್ನು ಆಗಿನ ಕಾಲದಲ್ಲಿ ಶಿವರಾಜ್ ಕುಮಾರ್ ಹಾಗೂ ಉಪೇಂದ್ರ ಅವರು ರಿಜೆಕ್ಟ್ ಮಾಡಿದಂತಹ ಸಿನಿಮಾ. ಅದಾದ ನಂತರ ಈ ಸಿನಿಮಾ ಕಿಚ್ಚ ಸುದೀಪ್ ಅವರಿಗೆ ಸಿಕ್ಕಿ ಕಿಚ್ಚ ಸುದೀಪ್ ಅವರು ಆ್ಯಕ್ಟ್ ಮಾಡಿ ಬ್ಲಾಕ್ ಬಸ್ಟರ್ ಆಗಿ ಸುದೀಪ್ ಅವರಿಗೊಂದು ಹೊಸ ಮೈಲೇಜ್ ಕೊಟ್ಟಂತಹ ಸಿನಿಮಾ ಇದಾಗಿದೆ. ನೆಕ್ಸ್ಟ್ ಮೂವಿ ಯಾವುದು ಅಂತ ಕೇಳಿದರೆ ವಾಲಿ. ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಎಸ್ ಜೆ ಸೂರ್ಯ ಅವರ ಡೈರೆಕ್ಷನಲ್ಲಿ ಬಂದಂತಹ ಸಿನಿಮಾ. ಅಜಿತ್ ಹಾಗೂ ಜ್ಯೋತಿಕಾ ಅವರು ಲೀಡ್ ರೋಲ್ನಲ್ಲಿ ಆ್ಯಕ್ಟ್ ಮಾಡಿದ್ದು. ಆಗಿನ ಕಾಲದಲ್ಲಿ ಟೂ ಸೆವೆಂಟಿ ಡೇಸ್ ಓಡಿದಂತಹ ಸಿನಿಮಾ. ಅದೇ ರೀತಿ ಥಿಯೇಟರ್ನಲ್ಲಿ ಬ್ಲಾಕ್ ಬಸ್ಟರ್ ಆದಂತಹ ಸಿನಿಮಾ. ಅದೇ ರೀತಿಯಲ್ಲಿ ಅಜಿತ್ ಅವರಿಗೆ ಹೊಸದಾದಂತಹ ಒಂದು ಟರ್ನಿಂಗ್ ಪಾಯಿಂಟ್ ಆದಂತಹ ಸಿನಿಮಾ. ಸೇಮ್ ಟೈಟಲ್ನಲ್ಲಿ ಎರಡು ಸಾವಿರದ ಒಂದರಲ್ಲಿ ಸುದೀಪ್ ಹಾಗೂ ಪೂನಮ್ಮ ಸಿಂಗಾರ್ ಅವರ ನಟನೆಯಲ್ಲಿ ಬಂದಂತಹ ಸಿನಿಮಾ ವಾಲಿ. ಇದು ಕೂಡ ಥಿಯೇಟರ್ನಲ್ಲಿ ಬಿಲೋ ಆ್ಯಾವರೇಜ್ ಆಗಿ ಕಲೆಕ್ಷನ್ ಮಾಡಿದಂತಹ cinema. Verdict is average. Deena ಎರಡು ಸಾವಿರದ ಒಂದರಲ್ಲಿ ಎ ಆರ್ ಮುರುಗದಾಸ್ ಅವರ ಡೈರೆಕ್ಷನ್ನಲ್ಲಿ ಬಂದಂತಹ ಸಿನಿಮಾ. ಆಗಿನ ಕಾಲದಲ್ಲಿ ಇಪ್ಪತ್ತೈದು ಕೋಟಿ ಕಲೆಕ್ಷನ್ ಮಾಡಿದಂತಹ ಸಿನಿಮಾ. ಅದೇ ರೀತಿಯಲ್ಲಿ ಈ ಸಿನಿಮಾದಿಂದಲೇ ಅಜಿತ್ ಅವರಿಗೆ ತಲಾ ಅಜಿತ್ ಅಂತ ಹೇಳುವಂತಹ ಟೈಟಲ್ ಕೂಡ ಸಿಕ್ಕಿದ್ದು. ಈ ಸಿನಿಮಾವನ್ನು ಧಮ್ ಅಂತ ಹೇಳಿ ಎರಡು ಸಾವಿರದ ಎರಡರಲ್ಲಿ ಸುದೀಪ್ ಹಾಗೂ ರಕ್ಷಿತ್ ಅವರು ಲೀಡ್ ರೋಲ್ನಲ್ಲಿ ಆ್ಯಕ್ಟ್ ಮಾಡಿದ್ದು. ಬಾಕ್ಸ್ ಆಫೀಸ್ನಲ್ಲಿ ಈ ಮೂವಿ ಹಿಟ್ ಆಗಿದೆ. ರನ್ ಎರಡು ಸಾವಿರದ ಎರಡರಲ್ಲಿ ಎನ್ ಲಿಂಗುಸ್ವಾಮಿ ಅವರ ಡೈರೆಕ್ಷನಲ್ಲಿ ಬಂದಂತಹ ಸಿನಿಮಾ. ಮಾಧವನ್ ಹಾಗೂ ಮೀರಾ ಜಾಸ್ಮಿನ್ ಲೀಡ್ ರೋಲ್ನಲ್ಲಿ ಆ್ಯಕ್ಟ್ ಮಾಡಿದ್ದು. ಈ ಸಿನಿಮಾ ಬಾಕ್ಸ್ ಆಫೀಸಿನಲ್ಲಿ ಹಿಟ್ ಅಂತೇಳಿ ಕನ್ಸಿಡರ್ ಆಗಿದೆ. ಅದೇ ರೀತಿಯಲ್ಲಿ ಇದೇ ಸಿನಿಮಾವನ್ನು ಎರಡು ಸಾವಿರದ ಮೂರರಲ್ಲಿ ಪಾರ್ಥ ಅನ್ನುವ ಹೆಸರಲ್ಲಿ ಓಂ ಪ್ರಕಾಶ್ ರಾವ್ ಅವರ ಡೈರೆಕ್ಷನಲ್ಲಿ ಬಂದಿದ್ದು. ಸುದೀಪ್ ಲೀಡ್ ರೋಲ್ನಲ್ಲಿ ಆ್ಯಕ್ಟ್ ಮಾಡಿರ್ತಾರೆ. ಬಾಕ್ಸ್ ಆಫೀಸಿನಲ್ಲಿ ಈ ಸಿನಿಮಾ ಫೇಲ್ಯೂರ್ ಆಗಿದೆ. ಮೂದಾರಂ ಪಿರ್ರೈ ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಕಮಲ ಹಾಸನ್ ಹಾಗೂ ಶ್ರೀದೇವಿ ಅವರ ಶ್ರೀದೇವಿ ಅವರು ಲೀಡ್ ರೋಲ್ನಲ್ಲಿ ಆ್ಯಕ್ಟ್ ಮಾಡಿದ್ದು. ಬಾಕ್ಸ್ ಆಫೀಸಿನಲ್ಲಿ ಈ ಸಿನಿಮಾ ಹಿಟ್ ಆದಂತಹ ಸಿನಿಮಾ. ಇದೇ ಸಿನಿಮಾವನ್ನು ನಲ್ಲ ಅನ್ನುವ ಹೆಸರಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ರಿಲೀಸ್ ಮಾಡಿದ್ದು. ಸುದೀಪ್ ಹಾಗೂ ಸಂಗೀತ ಲೀಡ್ ರೋಲ್ನಲ್ಲಿ ಆ್ಯಕ್ಟ್ ಮಾಡಿದ್ದು. ಬಾಕ್ಸ್ ಆಫೀಸಿನಲ್ಲಿ ಈ ಸಿನಿಮಾ ಆ್ಯಾವರೇಜ್ ಅಂತೇಳಿ ಕನ್ಸಿಡರ್ ಮಾಡಲಾಗಿದೆ. ಅಣ್ಣ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ತೆಲುಗಿನಲ್ಲಿ ರಿಲೀಸ್ ಆದಂತಹ ಸಿನಿಮಾ. ಲೀಡ್ ರೋಲ್ನಲ್ಲಿ ರಾಜಶೇಖರ್, ಗೌತಮಿ ಆ್ಯಕ್ಟ್ ಮಾಡಿದ್ದು. ಬಾಕ್ಸ್ ಆಫೀಸಿನಲ್ಲಿ ಆ ಕಾಲದಲ್ಲಿ ಹಿಟ್ ಅಂತ ಹೇಳಿ ಕನ್ಸಿಡರ್ ಮಾಡಲಾಗಿದೆ. ಇದನ್ನೇ ಎರಡು ಸಾವಿರದ ಐದರಲ್ಲಿ ನಮ್ಮಣ್ಣ ಅಂತ ಹೇಳುವ ಟೈಟಲ್ನಲ್ಲಿ ರಿಲೀಸ್ ಮಾಡಿದ್ದು. ಸುದೀಪ್, ಅಂಜಲಿ ಜಾವೇರಿಯಾ, ಆಶಾ ಸೈನಿ ಇವರೆಲ್ಲರೂ ಕೂಡ ಲೀಡ್ ರೋಲ್ನಲ್ಲಿ ಆ್ಯಕ್ಟ್ ಮಾಡಿದ್ದು, ಬಾಕ್ಸ್ ಆಫೀಸಿನಲ್ಲಿ ಈ ಸಿನಿಮಾ ಆ್ಯಾವರೇಜ್ ಅಂತೇಳಿ ಕನ್ಸಿಡರ್ ಮಾಡಲಾಗಿದೆ. ಎರಡು ಸಾವಿರದ ನಾಲ್ಕರಲ್ಲಿ ನಾ ಆಟೋಗ್ರಾಫ್ ಅಂತ ಹೇಳುವಂಥ ಸಿನಿಮಾ ತೆಲುಗಿನಲ್ಲಿ ರಿಲೀಸ್ ಆಗಿದ್ದು, ರವಿತೇಜ, ಗೋಪಿಕಾ, ಭೂಮಿಕಾ ಚಾವ್ಲಾ ಇವರೆಲ್ಲರೂ ಲೀಡ್ ರೋಲ್ನಲ್ಲಿ ಆ್ಯಕ್ಟ್ ಮಾಡಿರ್ತಾರೆ. ಈ ಸಿನಿಮಾ ಬಾಕ್ಸ್ ಆಫೀಸಿನಲ್ಲಿ ಆ್ಯಾವರೇಜ್ ಕಲೆಕ್ಷನ್ ಮಾಡಿದ್ದು, ಅದಾದ ನಂತರ ಕಲ್ಟ್ ಸಿನಿಮಾ ಅಂತ ಹೇಳಿ ತೆಲುಗಿನಲ್ಲಿ ಕನ್ವರ್ಷನ್ ಆಗಿದ್ದು, ಅದಾದ ನಂತರ ಕನ್ನಡದಲ್ಲಿ ಮೈ ಆಟೋಗ್ರಾಫ್ ಅಂತೇಳಿ ಎರಡು ಸಾವಿರದ ಆರರಲ್ಲಿ ರಿಲೀಸ್ ಮಾಡಿದ್ದು, ಸುದೀಪ್, ಮೀನಾ ಇವರೆಲ್ಲರೂ ಲೀಡ್ ರೋಲ್ನಲ್ಲಿ ಆ್ಯಕ್ಟ್ ಮಾಡಿದ್ದು, ಬಾಕ್ಸ್ ಆಫೀಸಿನಲ್ಲಿ ಈ ಸಿನಿಮಾ ಹಿಟ್ ಅಂತೇಳಿ ಕನ್ಸಿಡರ್ ಮಾಡಲಾಗಿದೆ. ತೊಂಬನು ಮಕ್ಕಳು ಎರಡು ಸಾವಿರದ ಐದರಲ್ಲಿ ಶಾಫಿ ಅವರ ಡೈರೆಕ್ಷನ್ನಲ್ಲಿ ಬಂದಂತಹ ಸಿನಿಮಾ ಆಗಿದ್ದು, ಮಲಯಾಳಂ ಸಿನಿಮಾ ಆಗಿದ್ದು, ಮಮ್ಮೂಟಿ, ಲಾಲ್, ರಾಜನ್ ಪಿ ದೇವ್ ಇವರೆಲ್ಲರೂ ಲೀಡ್ ರೋಲ್ನಲ್ಲಿ ಆ್ಯಕ್ಟ್ ಮಾಡಿದ್ದು, ಬಾಕ್ಸ್ ಆಫೀಸಿನಲ್ಲಿ ಕಮರ್ಷಿಯಲ್ ಆಗಿ ಹಿಟ್ ಆದಂತಹ ಸಿನಿಮಾ. ಇದೇ ಸಿನಿಮಾವನ್ನು ಕಾಮಣ್ಣನ ಮಕ್ಕಳು ಅಂತೇಳಿ ಎರಡು ಸಾವಿರದ ಎಂಟರಲ್ಲಿ ಕನ್ನಡದಲ್ಲಿ ರಿಲೀಸ್ ಮಾಡಿದ್ದು, ಸುದೀಪ್, ರಾಕ್ಲೈನ್ ವೆಂಕಟೇಶ್, ದೊಡ್ಡಣ್ಣ ಇವರೆಲ್ಲರೂ ಲೀಡ್ ರೋಲ್ನಲ್ಲಿ ಆ್ಯಕ್ಟ್ ಮಾಡಿದ್ದು, ಬಾಕ್ಸ್ ಆಫೀಸಿನಲ್ಲಿ ಆ್ಯಾವರೇಜ್ ಅಂತೇಳಿ ಕನ್ಸಿಡರ್ ಮಾಡಲಾಗಿದೆ. ವಿಕ್ರಮಾರ್ಕುಡು ಎರಡು ಸಾವಿರದ ಆರರಲ್ಲಿ ರಿಲೀಸ್ ಆದಂತಹ ತೆಲುಗಿನ ಕಲ್ಟ್ ಮೂವೀಸ್ಗಳಲ್ಲಿ ಇದು ಕೂಡ ಒಂದು. ಲೀಡ್ ರೋಲ್ನಲ್ಲಿ ರವಿತೇಜ, ಅನುಷ್ಕಾ ಶೆಟ್ಟಿ, ಬ್ರಹ್ಮಾನಂದಂ ಇವರೆಲ್ಲರೂ ಕೂಡ ನಟಿಸಿದ್ದು, ಇದರ ಡೈರೆಕ್ಟರ್ ಎಸ್ ಎಸ್ ರಾಜಮೌಳಿ. ಆ ಕಾಲದಲ್ಲಿ ಬ್ಲಾಕ್ ಬಸ್ಟರ್ ಆದಂತಹ ಸಿನಿಮಾ. ಹನ್ನೊಂದು ಕೋಟಿ ಬಜೆಟ್ಟಿನಲ್ಲಿ ತೆಗೆದಂತಹ ಸಿನಿಮಾ ಕಲೆಕ್ಷನ್ ಮಾಡಿದ್ದು ಹದಿನೆಂಟು ಪಾಯಿಂಟ್ ಒಂಬತ್ತು ಕೋಟಿ. ಅದಾದ ನಂತರ ಈ ಸಿನಿಮಾವನ್ನು ಎರಡು ಸಾವಿರದ ಒಂಬತ್ತರಲ್ಲಿ ಈ ಶತಮಾನದ ವೀರಮದಕರಿ ಅನ್ನೋ ಹೆಸರಲ್ಲಿ ಕನ್ನಡದಲ್ಲಿ ತೆಗೆದಿದ್ದು, ಇದರ ಡೈರೆಕ್ಟರ್ ಸುದೀಪ್ ಆಗಿದ್ದು, ಲೀಡ್ ರೋಲ್ನಲ್ಲಿ ಸುದೀಪ್, ಟೆನ್ನಿಸ್ ಕೃಷ್ಣ, ರಾಗಿಣಿ ದ್ವಿವೇದಿ ಇವರೆಲ್ಲರೂ ಆ್ಯಕ್ಟ್ ಮಾಡಿದ್ದು, ಬಾಕ್ಸ್ ಆಫೀಸಿನಲ್ಲಿ ಬ್ಲಾಕ್ ಬಸ್ಟರ್ ಆದಂತಹ ಸಿನಿಮಾ. ಚಿತ್ರಂ ಪೇಸುದೆ ಎರಡು ಸಾವಿರದ ಆರರಲ್ಲಿ ನರೇನ್, ಭಾವನಾ ಇವರೆಲ್ಲರೂ ಲೀಡ್ ರೋಲ್ನಲ್ಲಿ ಆ್ಯಕ್ಟ್ ಮಾಡಿದಂತಹ ಸಿನಿಮಾ ಬಾಕ್ಸ್ ಆಫೀಸಿನಲ್ಲಿ ಹಿಟ್ಟಾಗಿ ಕನ್ಸಿಡರ್ ಮಾಡಲಾಗಿದೆ. ಇದೇ ಸಿನಿಮಾವನ್ನು ಎರಡು ಸಾವಿರದ ಹತ್ತರಲ್ಲಿ ಕಿಚ್ಚ ಹುಚ್ಚ ಅಂತ ಹೇಳುವಂಥ ಹೆಸರಲ್ಲಿ ಕನ್ನಡದಲ್ಲಿ ರಿಲೀಸ್ ಮಾಡಿದ್ದು, ಲೀಡ್ ರೋಲ್ನಲ್ಲಿ ಸುದೀಪ್, ರಮ್ಯಾ ಇವರೆಲ್ಲರೂ ಕೂಡ ಆ್ಯಕ್ಟ್ ಮಾಡಿದ್ದು, ಬಾಕ್ಸ್ ಆಫೀಸ್ ಏನು ವರ್ಡಿಕ್ಟ್ not available. Singam ಎರಡು ಸಾವಿರದ ಹತ್ತರ ಬ್ಲಾಕ್ ಬಸ್ಟರ್ ಮೂವಿಯಾಗಿದ್ದು, ಹರಿ ಅವರ ಡೈರೆಕ್ಷನ್ನಲ್ಲಿ ಬಂದಂತಹ ಸಿನಿಮಾ. ಲೀಡ್ ರೋಲ್ನಲ್ಲಿ ಸೂರ್ಯ, ಅನುಷ್ಕಾ ಶೆಟ್ಟಿ, ಪ್ರಕಾಶ್ ರಾಜ್ ಇವರೆಲ್ಲರೂ ಆ್ಯಕ್ಟ್ ಮಾಡಿದ್ದು, ಹದಿನೈದು ಕೋಟಿ ಬಜೆಟಿನ ಬಜೆಟಿನಲ್ಲಿ ತೊಂಬತ್ತು ಕೋಟಿ ಕಲೆಕ್ಷನ್ ಮಾಡಿದ್ದು, box office verdict blockbuster. ಇದೇ ಸಿನಿಮಾವನ್ನು ಕೆಂಪೇಗೌಡ ಅನ್ನುವ ಹೆಸರಲ್ಲಿ ಸುದೀಪ್ ಅವರ ಡೈರೆಕ್ಷನ್ನಲ್ಲಿ ಬಂದಂತಹ ಸಿನಿಮಾ. ಲೀಡ್ ರೋಲ್ನಲ್ಲಿ ಸುದೀಪ್, ರಾಗಿಣಿ ದ್ವಿವೇದಿ, ರವಿಶಂಕರ್ ಇವರೆಲ್ಲರೂ ಆ್ಯಕ್ಟ್ ಮಾಡಿದ್ದು, ಬಾಕ್ಸ್ ಆಫೀಸಿನಲ್ಲಿ ಎಂಟು ಕೋಟಿ ಕಲೆಕ್ಷನ್ ಮಾಡಿ ಹಿಟ್ ಆದಂತಹ ಸಿನಿಮಾ. ಎರಡು ಸಾವಿರದ ಒಂಬತ್ತರಲ್ಲಿ ಹ್ಯಾಂಡ್ ಫೋನ್ ಅನ್ನೋ ಹೆಸರಲ್ಲಿ ಕೊರಿಯನ್ ಸಿನಿಮಾ ಒಂದು ರಿಲೀಸ್ ಆಗಿದ್ದು, ಆ ಸಿನಿಮಾದಿಂದ ಇನ್ಸ್ಪೈರ್ಡ್ ಆಗಿ ಮಾಡಿದಂತಹ ಸಿನಿಮಾ ವಿಷ್ಣುವರ್ಧನ. ಇದು ಎರಡು ಸಾವಿರದ ಹನ್ನೊಂದರಲ್ಲಿ ರಿಲೀಸ್ ಆಗಿದ್ದು, ಸುದೀಪ್, ಭಾವನಾ ಇವರೆಲ್ಲರೂ ಲೀಡ್ ರೋಲ್ನಲ್ಲಿ ಆ್ಯಕ್ಟ್ ಮಾಡಿದ್ದು, ಏಳು ಕೋಟಿ ಕಲೆಕ್ಷನ್ ಮಾಡಿದ್ದು, ಬಾಕ್ಸ್ ಆಫೀಸಿನಲ್ಲಿ ಹಿಟ್ ಅಂತೇಳಿ ಕನ್ಸಿಡರ್ ಮಾಡಲಾಗಿದೆ. ಮಿರ್ಚಿ ಎರಡು ಸಾವಿರದ ಹದಿಮೂರರಲ್ಲಿ ಪ್ರಭಾಸ, ಅನುಷ್ಕಾ ಶೆಟ್ಟಿ ಇವರು ಲೀಡ್ ರೋಲ್ನಲ್ಲಿ ಆ್ಯಕ್ಟ್ ಮಾಡಿದಂತಹ ಸಿನಿಮಾ. ಆ ಕಾಲದಲ್ಲಿ ಬ್ಲಾಕ್ ಬಸ್ಟರ್ ಆದಂತಹ ಸಿನಿಮಾ. ಬಾಕ್ಸ್ ಆಫೀಸಿನಲ್ಲಿ ಎಂಬತ್ತೆಂಟು ಎಂಬತ್ತ ಏಳು ಕೋಟಿ ಕಲೆಕ್ಷನ್ ಮಾಡಿ ಇಂಡಸ್ಟ್ರಿ ಹಿಟ್ ಆದಂತಹ ಸಿನಿಮಾ. ಇದೇ ಸಿನಿಮಾವನ್ನು ಮಾಣಿಕ್ಯ ಅನ್ನೋ ಹೆಸರಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ರಿಲೀಸ್ ಆದದ್ದು. ಇದರ ಡೈರೆಕ್ಟರ್ ಸುದೀಪ್. ಲೀಡ್ ರೋಲ್ನಲ್ಲಿ ಸುದೀಪ್, ರವಿಚಂದ್ರನ್, ರಚಿತಾ ರಾವ್, ವರಲಕ್ಷ್ಮಿ, ರಮ್ಯಾ ಕೃಷ್ಣನ್, ರವಿಶಂಕರ್ ಇವರೆಲ್ಲರೂ ಕೂಡ ಆ್ಯಕ್ಟ್ ಮಾಡಿದ್ದು. ಈ ಸಿನಿಮಾದ ಬಜೆಟ್ ಬಂದು ಇಪ್ಪತ್ತು ಕೋಟಿ, ಕಲೆಕ್ಷನ್ ಮಾಡಿದ್ದು ಮೂವತ್ತ ಐದು ಕೋಟಿ. Verdict is hit. Attarintiki Daredi Trivikram Srinivas ಅವರ ಡೈರೆಕ್ಷನ್ನಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಬಂದಂತಹ ತೆಲುಗು ಸಿನಿಮಾ ಆಗಿದ್ದು, ತೆಲುಗಿನ ಪವರ್ ಸ್ಟಾರ್ ಪವನ್ ಕಲ್ಯಾಣ್, ಸಮಂತಾ ಇವರೆಲ್ಲ ಲೀಡ್ ರೋಲ್ನಲ್ಲಿ ಆ್ಯಕ್ಟ್ ಮಾಡಿದ್ದು. ಸಿನಿಮಾದ ಬಜೆಟ್ ಬಂದು ಐವತ್ತೈದು ಕೋಟಿ, ಕಲೆಕ್ಷನ್ ಮಾಡಿದ್ದು ನೂರ ಎಂಬತ್ತ ಏಳು ಕೋಟಿ. ಈ ಸಿನಿಮಾ ಆಗಿನ ಕಾಲದ ಇಂಡಸ್ಟ್ರಿ ಹಿಟ್ ಮೂವಿ ಆಗಿ ಮೂವಿಯಾಗಿದ್ದು, ಈ ಸಿನಿಮಾದ ಕಲೆಕ್ಷನನ್ನು ಬೀಟ್ ಮಾಡಲಿಕ್ಕೆ ಬಂದದ್ದು ಸಾಕ್ಷಾತ್ ಯಾವುದು ಕೇಳಿದರೆ ಬಾಹುಬಲಿ the beginning. ಈ ಸಿನಿಮಾವನ್ನು ಎರಡು ಸಾವಿರದ ಹದಿನೈದರಲ್ಲಿ ನಂದಕಿಶೋರ್ ಅವರು ಡೈರೆಕ್ಷನ್ ಮಾಡಿದ್ದು ರನ್ನ ಅನ್ನುವ ಹೆಸರಲ್ಲಿ. ಲೀಡ್ ರೋಲ್ನಲ್ಲಿ ಸುದೀಪ್, ಪ್ರಕಾಶ್ ರಾಜ್, ರಚಿತಾ ರಾಮು, ಹವಿ ಹರಿಪ್ರಿಯಾ, ಸಾಧು ಕೋಕಿಲ ಇವರೆಲ್ಲರೂ ಕೂಡ ಆ್ಯಕ್ಟ್ ಮಾಡಿದ್ದು. ಮಿಕ್ಸೆಡ್ ರಿವ್ಯೂ ಬಂದಿದ್ದು ಈ ಸಿನಿಮಾಗೆ. ಕಮರ್ಷಿಯಲ್ ಆಗಿ ಹಿಟ್ ಆದಂತಹ cinema. Box office verdict is hit. Oh my God ಎರಡು ಸಾವಿರದ ಹನ್ನೆರಡರಲ್ಲಿ ಅಕ್ಷಯ್ ಕುಮಾರ್ ಅವರು ಲೀಡ್ ರೋಲ್ನಲ್ಲಿ ಆ್ಯಕ್ಟ್ ಮಾಡಿದಂತಹ ಸಿನಿಮಾ. ಈ ಸಿನಿಮಾವೇ ಆಸ್ಟ್ರೇಲಿಯನ್ ಸಿನಿಮಾವಾದಂತಹ The Man Who Sued the God ಅನ್ನುವ ಸಿನಿಮಾದಿಂದ ರಿಮೇಕ್ ಆದಂತಹ ಸಿನಿಮಾ. ಅದೆಲ್ಲ ಏನೇ ಇದ್ದರೂ ಕೂಡ ಈ ಸಿನಿಮಾ ಇಪ್ಪತ್ತು ಕೋಟಿ ಬಜೆಟ್ಟಿನಲ್ಲಿ ಬಂದಿದ್ದು ನೂರ ನಲವತ್ತೊಂಬತ್ತು ಕೋಟಿ ಕಲೆಕ್ಷನ್ ಮಾಡಿದಂಥ ಸಿನಿಮಾ. ಆಗಿನ ಕಾಲದಲ್ಲಿ ಬ್ಲಾಕ್ ಬಸ್ಟರ್ ಆದಂತಹ ಸಿನಿಮಾ. ಇದೇ ಸಿನಿಮಾವನ್ನು ಮುಕುಂದ ಮುರಾರಿ ಅಂತ ಹೇಳಿ ಎರಡು ಸಾವಿರದ ಹನ್ನೊಂದರಲ್ಲಿ ಕನ್ನಡದಲ್ಲಿ ರಿಲೀಸ್ ಆದಂತಹ ಸಿನಿಮಾ. ಇದನ್ನು ಕೂಡ ನಂದಕಿಶೋರ್ ಅವರು ಡೈರೆಕ್ಷನ್ ಮಾಡಿದ್ದು. ಲೀಡ್ ರೋಲ್ನಲ್ಲಿ ಉಪೇಂದ್ರ, ಸುದೀಪ್ ಆ್ಯಕ್ಟ್ ಮಾಡಿದ್ದು. ಸುದೀಪ್ ಇದರಲ್ಲಿ ಕ್ರೂಷಲ್ ಆದಂತಹ ರೋಲನ್ನು ಪ್ಲೇ ಮಾಡಿದ್ದಾರೆ. ಈ ಸಿನಿಮಾದ box office verdict is average. ಪಾ ಪಾಂಡಿ ಧನುಷ್ ಅವರ ಡೈರೆಕ್ಷನ್ನಲ್ಲಿ ಬಂದಂತಹ ಸಿನಿಮಾ. ಎರಡು ಸಾವಿರದ ಹದಿನೇಳರಲ್ಲಿ ರಿಲೀಸ್ ಆದಂತಹ ತಮಿಳು ಸಿನಿಮಾ ಇದಾಗಿದ್ದು, ಲೀಡ್ ರೋಲ್ನಲ್ಲಿ ರಾಜ್ ಕಿರಣ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಬಾಕ್ಸ್ ಆಫೀಸಿನಲ್ಲಿ ಕಮರ್ಷಿಯಲ್ ಆಗಿ ಸಕ್ಸಸ್ಫುಲ್ ಆದಂತಹ ಸಿನಿಮಾ. ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ಸಿನಿಮಾವನ್ನು ಅಂಬಿ ನಿಂಗೆ ವಯಸ್ಸಾಯ್ತಲ್ಲೋ ಅಂತ ಹೇಳಿ ಕನ್ನಡದಲ್ಲಿ ರಿಮೇಕ್ ಮಾಡಿದ್ದು. ಈ ಸಿನಿಮಾದ ಲೀಡ್ ರೋಲ್ನಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್ ಅವರು ಆ್ಯಕ್ಟ್ ಮಾಡಿದ್ದು. ಸುದೀಪ್ ಅವರು ಗೆಸ್ಟ್ ರೋಲ್ ಪ್ಲೇ ಪ್ಲೇ ಮಾಡಿದ್ದಾರೆ. ಅದೇ ರೀತಿ ಈ ಸಿನಿಮಾದ box office verdict is average. Sphadikam ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಭದ್ರನ್ ಅವರ ಡೈರೆಕ್ಷನಲ್ಲಿ ಬಂದಂತಹ ಮಲಯಾಳಂನ ಎವರ್ ಗ್ರೀನ್ ಮೂವಿ. ಲೀಡ್ ರೋಲ್ನಲ್ಲಿ ಕಂಪ್ಲೀಟ್ ಆಕ್ಟರ್ ಮೋಹನ್ ಲಾಲ್, ತಿಲಕನ್ ಇವರೆಲ್ಲರೂ ಕೂಡ ಆ್ಯಕ್ಟ್ ಮಾಡಿದ್ದು. ಆಗಿನ ಕಾಲದಲ್ಲಿ ಹನ್ನೆರಡು ಕೋಟಿ ಕಲೆಕ್ಷನ್ ಮಾಡಿದ್ದು. ಇದರ ಬಜೆಟ್ ಬಂದು ಒಂದು ಪಾಯಿಂಟ್ ಎಪ್ಪತ್ತು ಕೋಟಿ. Verdict industry hit. ಇದೇ ಸಿನಿಮಾವನ್ನು ಎರಡು ಸಾವಿರದ ಹತ್ತರಲ್ಲಿ ಮಿಸ್ಟರ್ ತೀರ್ಥ ಅನ್ನೋ ಹೆಸರಲ್ಲಿ ಸಾಧು ಕೋಕಿಲ ಅವರ ಡೈರೆಕ್ಷನ್ನಲ್ಲಿ ಮಾಡಿದಂತಹ ಸಿನಿಮಾ. ಲೀಡ್ ರೋಲ್ನಲ್ಲಿ ಸುದೀಪ್, ಅನಂತ್ನಾಗ್, ದೊಡ್ಡಣ್ಣ ಇವರೆಲ್ಲರೂ ಕೂಡ ಆ್ಯಕ್ಟ್ ಮಾಡಿದ್ದು. Verdict average. ಲಕ್ಷ್ಯಂ ಎರಡು ಸಾವಿರದ ಏಳರಲ್ಲಿ ರಿಲೀಸ್ ಆದಂತಹ ಸಿನಿಮಾ. ಲೀಡ್ ರೋಲ್ನಲ್ಲಿ ಗೋಪಿಚಂದನ್, ಜಗಪತಿ ಬಾಬು, ಅನುಷ್ಕಾ ಶೆಟ್ಟಿ ಇವರೆಲ್ಲರೂ ಕೂಡ ಆ್ಯಕ್ಟ್ ಮಾಡಿದ್ದು. ಹದಿನೈದು ಕೋಟಿ ಕಲೆಕ್ಷನ್ ಮಾಡಿ ಆ ಸಮಯದಲ್ಲಿ ಇಂಡಸ್ಟ್ರಿಯಲ್ಲಿ ಹಿಟ್ ಅಂತ ಹೇಳಿ ಅನ್ನಿಸಿದಂತಹ ಸಿನಿಮಾ. ಇದೇ ಸಿನಿಮಾವನ್ನು ವರದನಾಯಕ ಅಂತ ಹೇಳುವ ಹೆಸರಿನಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ರಿಲೀಸ್ ಮಾಡಲಾಗಿತ್ತು. ಲೀಡ್ ರೋಲ್ನಲ್ಲಿ ಸುದೀಪ್, ಲೇಟ್ ಚಿರಂಜೀವಿ ಸರ್ಜಾ, ಸಮೀರಾ ರೆಡ್ಡಿ ಇವರೆಲ್ಲರೂ ಕೂಡ ಆ್ಯಕ್ಟ್ ಮಾಡಿದ್ದು. ಹದಿಮೂರು ಕೋಟಿ ಕಲೆಕ್ಷನ್ ಮಾಡಿ ಈ ಸಿನಿಮಾ ಕೂಡ ಹಿಟ್ ಅಂತ ಹೇಳಿ ಕನ್ಸಿಡರ್ ಮಾಡಲಾಗಿದೆ. ಸ್ವಾತಿ ಮುತ್ಯಂ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಉಲಗನಾಯಕನ್ ಕಮಲ ಹಾಸನ್ ಅವರು ಲೀಡ್ ರೋಲ್ನಲ್ಲಿ ಆ್ಯಕ್ಟ್ ಮಾಡಿದಂತಹ ಸಿನಿಮಾ. ಬಾಕ್ಸ್ ಆಫೀಸ್ನಲ್ಲಿ ಈ ಸಿನಿಮಾ ಹಿಟ್ ಆಗಿದ್ದು ಹಲವಾರು ಅವಾರ್ಡ್ಗಳನ್ನು ಕೂಡ ಬಾಚಿಕೊಂಡಿದೆ. ಅದೇ ರೀತಿಯಲ್ಲಿ ಇದೇ ಸಿನಿಮಾವನ್ನು ಎರಡು ಸಾವಿರದ ಮೂರರಲ್ಲಿ ಸ್ವಾತಿ ಮುತ್ತು ಅಂತ ಹೇಳುವ ಹೆಸರಿನಲ್ಲಿ ಕನ್ನಡದಲ್ಲಿ ರಿಲೀಸ್ ಮಾಡಿದ್ದು. ಇದರ ಡೈರೆಕ್ಟರ್ ಬಂದು ರಾಜೇಂದ್ರ ಸಿಂಗ್ ಬಾಬು ಅವರು ಆಗಿದ್ದು, ಈ ಸಿನಿಮಾದ ಲೀಡ್ ರೋಲ್ನಲ್ಲಿ ಸುದೀಪ್, ಮೀನಾ ಇವರೆಲ್ಲರೂ ಕೂಡ ಆ್ಯಕ್ಟ್ ಮಾಡಿದ್ದು. ಸುದೀಪ್ ಅವರ one of the best acting ಅಂತ ಹೇಳಿ ಕನ್ಸಿಡರ್ ಮಾಡಲಾಗಿದೆ. ಅವರ ಕೆರಿಯರಲ್ಲಿ ಕೂಡ ಇದು one of the best cinema ಅಂತ ಹೇಳಿ ಕೂಡ ಕನ್ಸಿಡರ್ ಮಾಡಲಾಗಿದೆ. ಅದೇ ರೀತಿ ಈ ಸಿನಿಮಾವು ಕೂಡ ಹಲವಾರು ಅವಾರ್ಡ್ಗಳನ್ನು ಕೂಡ ಬಾಚಿಕೊಂಡಿದೆ. ಹುಬ್ಬಳ್ಳಿ ಎರಡು ಸಾವಿರದ ಆರರಲ್ಲಿ ರಿಲೀಸ್ ಆದಂತಹ ಮೂವಿ ಇದು. ಗಜನಿ ಸಿನಿಮಾದ ಕೆಲವು ಸೀನ್ಗಳಿಂದ ಇನ್ಸ್ಪೈರ್ಡ್ ಆಗಿ ಸಿನಿಮಾಗಳನ್ನು ಕೂಡ ಮಾಡಲಾಗಿದ್ದು, ಕೋರ್ ಪ್ಲಾಟ್ ಅಂತ ಹೇಳುವಂಥದ್ದು ಮೇಯ್ನ್ ಥೀಮು ಆ ಸಿನಿಮಾದಿಂದ ಪಡೆಯಲಾಗಿದೆ. ಇದೊಂದು ರಿಮೇಕ್ ಸಿನಿಮಾ ಅಂತ ಹೇಳಿ ಕನ್ಸಿಡರ್ ಮಾಡಲಾಗುವುದಿಲ್ಲ. ಆದರೂ ಕೂಡ ಇದರ ಕೆಲವೊಂದು ಭಾಗಗಳು ಗಜನಿ ಸಿನಿಮಾದಿಂದ ಇನ್ಸ್ಪೈರ್ ಆಗಿ ಮಾಡಲಾಗಿದೆ. ಇದು ಇಷ್ಟು ಸುದೀಪ್ ಅವರ ರಿಮೇಕ್ ಸಿನಿಮಾ, ಅದೇ ರೀತಿಯಲ್ಲಿ ಕ್ಯಾಮೆರೋಲ್ ಮಾಡಿದಂತಹ ಸಿನಿಮಾ, ಅದೇ ರೀತಿ ಇನ್ಸ್ಪೈರ್ಡ್ ಆಗಿ ಮಾಡಿದಂತಹ ಸಿನಿಮಾಗಳು. ನಿಮ್ಮ ಇಷ್ಟದ ಮೂವಿ ಯಾವುದು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಇದೆಲ್ಲವನ್ನು ಕೂಡ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಲ್ಲಿಯವರೆಗೆ ಮುಂದಿನ ವಿಡಿಯೋ ಬರುವಲ್ಲಿವರೆಗೆ ಎಲ್ಲರಿಗೂ ಕೂಡ ಹರ ಹರ ಮಹಾದೇವ್.